ಲೋಕಸಭಾ ಚುನಾವಣೆಯಲ್ಲಿ 400ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಬಿಜೆಪಿ ಗೆಲುವು ಸಾಧಿಸುವ ವಿಶ್ವಾಸವಿದ್ದು, ಮತ್ತೊಮ್ಮೆ narendra modi ಪ್ರಧಾನಿಯಾಗಲಿದ್ದಾರೆ ಎಂದು ಕಲಬುರಗಿ ಲೋಕಸಭಾ ಕ್ಷೇತ್ರದ ಸಂಸದ ಹಾಗೂ ಬಿಜೆಪಿ ಅಭ್ಯರ್ಥಿ ಉಮೇಶ್ ಜಾಧವ್ ಕಲಬುರಗಿಯಲ್ಲಿ ನಿನ್ನೆ ಹೇಳಿದ್ದಾರೆ. ಕಲಬುರಗಿ ಲೋಕಸಭಾ ಕ್ಷೇತ್ರದ ಚುನಾವಣಾ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಕ್ರಮಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಎಂದು ಕೇಂದ್ರ ಚುನಾವಣಾ ಆಯೋಗ ಮತ್ತು ರಾಜ್ಯ ಮುಖ್ಯ ಚುನಾವಣಾಧಿಕಾರಿ ಅವರಿಗೆ ಪತ್ರ ಬರೆದಿದ್ದೇವೆ ಎಂದರು.
Elections are elections. ನಾವು ಅವರು ಇವರು ತಿಳ್ಕೊಳ್ಳಲ್ಲ. ನಾವು ಯಾರೇ ಇದ್ರು ಅದ್ರ ಬಗ್ಗೆ ನಾವು ವಿಚಾರ ಮಾಡಿಲ್ಲ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿದ್ದು, ಕೊಯ್ನಾ ಜಲಾಶಯದಿಂದ ನೀರು ಬಿಡುಗಡೆ ಮಾಡುವಂತೆ ಕೋರಲು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಬಳಿಗೆ ನಿಯೋಗ ಕೊಂಡೊಯ್ಯುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ.
ನಮ್ದು ಒಂದೇ ಗುರಿ, ಅಬ್ಕೆ ಬಾರ್ 400 ಪಾರ್, ಅಬ್ಕೆ ಬಾರ್ 400 ಪಾರ್. ಅದು ಗುರಿ ಇಟ್ಟು ಮತ್ತೊಮ್ಮೆ narendra modi ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ನಮ್ಮ ಉದ್ದೇಶ. ನಾವು ಒಂದೇ ಅಲ್ಲ, ಇಡೀ ಕಾರ್ಯಕರ್ತರು, ಇಡೀ ಜನರು ಇವತ್ತು ಅದು ಬಯಸಿದ್ದಾರೆ.
ಶಿವಕುಮಾರ್ ಅವರಿಗೆ ಮನವಿ ಮಾಡಲಾಗಿದೆ. ನಿಯೋಗದಲ್ಲಿ ಭಾಗಿಯಾಗಲು ತಾವು ಸಿದ್ಧ ಎಂದರು.
ಮೊನ್ನೆ ನೀವು ಕಾರ್ಯಕ್ರಮದಾಗ ನೋಡಿರ್ಬೋದು, ಮೋದಿಯವ್ರ ಕಾರ್ಯಕ್ರಮದಾಗ ಉರಿ ಬಿಸಿಲಿನಾಗ 40 ಟೆಂಪ್ರೇಚರ್ ಇದ್ರೂ ಕೂಡ ಒಳ ಸ್ಟೇಡಿಯಂ ಒಳಗೆ ಎಷ್ಟಿದ್ರು ಅಲ್ಲಿ NV ground ಅದಕ್ಕಿಂತ ದುಪ್ಪಟ್ಟು ಮಂದಿ ಹೊರಗಿದ್ರು. ಭಾಳ ಖುಷಿಯಿಂದ ಪೂರಾ ಪ್ರೋಗ್ರಾಮ್ ಆಗೋವರೆಗೆ ಜಯ ಹೊಡ್ಕೊಂಡು ಹೋಗ್ಯಾರ.